ಹಾಯ್ ಫ್ರೆಂಡ್ಸ್, ಎಲ್ಲರು ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ. ಸ್ವಲ್ಪ ಬೇಸರ ಇತ್ತು ಇವತ್ತು, ಆ ಬೇಸರ ಸ್ವಲ್ಪ ಕಡಿಮೆ ಆಯಿತು. ಆ ವಿಷಯ ಏನಂತ ನಿಮ್ಗೆ ಹೇಳ್ತೇನೆ. ಓಕೆ, ನೀವು ಸಹ ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ಹಾಗೆ ನಾಳೆ ನಮ್ಮದು ಸಾಂತಮಾರಿ annual feast ಅಲ್ಲ. ಹಾಗೆ ಇವತ್ತು ಅಡಿಗೆ ಎಲ್ಲ ಮಾಡಲಿಕ್ಕಿದೆ. ಇಡ್ಲಿ ಮಾಡಲಿಕ್ಕೆ ನನಗೆ ಸಾಕಾಗ್ತದೆ, ಇಡ್ಲಿ ಮಾಡಲಿಲ್ಲ. ಇಡ್ಲಿ ನಾವು ಹೊರಗಿಂದ ತರಿಸೋದು. ಮತ್ತು ಫೋರ್ಕು ಈಗ ಮಾಡಲಿಕ್ಕೆ ಇಟ್ಟಿದ್ದೇನೆ, ಬೆಂಕಿಯಲ್ಲಿ ಆಗ್ತಾ ಇದೆ. ನಾನು ಹೊರಗಡೆ ಬೆಂಕಿಯಲ್ಲಿ ಮಾಡ್ತಾ ಇದ್ದೇನೆ. ನನ್ನೊಂದು ಮಗ ಒಂದು ಒಲೆ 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 ಮಾಡಿ ಇಟ್ಟ. ಅದಕ್ಕೊಂದು ಇದಕ್ಕೆ ನಾನು ಸ್ವಲ್ಪ ಮಣ್ಣು ಮೆತ್ತಿಸಿದೆ, ಯಾಕಂದರೆ ಕರಿ ಕರಿ ಆದರೆ ತೊಳಿಲಿಕ್ಕೆ ಸುಲಭ ಆಗಲಿಕ್ಕೆ ಹಾಗೆ ಮಾಡಿದ್ದೇನೆ. ಫೋರ್ಕದ ಪದಾರ್ಥ ಬಿಸಿ ಆಗಲಿಲ್ಲ, ಮಾಡಲಿಕ್ಕೆ ಇಟ್ಟದಷ್ಟೇ. ಹಾಗೆ ಮೊನ್ನೆ ನಾನು ನೈನ್ ಡೇಸ್ ಇಲ್ಲಿ ಬಿಕರ್ನಟ್ಟೆ ಇದಕ್ಕೆ ಚರ್ಚಿಗೆ ಯಾವಾಗಲೂ ಹೋಗ್ತಾ ಇದ್ದೆ. ಹಾಗೆ ಲಾಸ್ಟ್ ಡೇ ಅಲ್ಲಿದು ಹಬ್ಬ, ಹಬ್ಬದ ದಿವಸ ಹೋಗಿ ಬಂದಿದ್ದೇನೆ. ಸಂಜೆ ನಾನು ಸ್ನಾನ ಎಲ್ಲ ಮಾಡಿ ಹೀಗೆ ಕಿವಿಗೆ ಕೈ ಹಾಕ್ತೇನೆ, ಒಂದು ಓಲೆ ಇಲ್ಲ ನೋಡಿ. ಇದರಲ್ಲಿ ತ್ರೀ ಇದೆ, ಇದರಲ್ಲಿ ಟೂ ಇದೆ ನೋಡಿ. ಒಂದು ಓಲೆ ಬಿಸಡಿ ಹೋಗಿದೆ ನಂದು, ನನಗೆ ಗೊತ್ತೇ ಇಲ್ಲ. ನಾನು ತುಂಬ ಕೂಗಿದೆ ದೇವರ ಹತ್ರ, ದೇವರಿಗೆ ತುಂಬ ಬೈದೆ. ನಾನು ಹೇಳಿದೆ, ಇಷ್ಟು ದಿವಸ ನಾನು ದೇವರ ಹತ್ರ ಬೇಡಲಿಕ್ಕೆ ಹೋದೆ, ನನಗೆ ಅನ್ಯಾಯ ಮಾಡಿದ್ಯಾ ನೀನು ಅಂತ. ನಿನ್ನೆ ರಾತ್ರಿ ಸಹ ಕೂಗಿದೆ, ನಿನ್ನೆ ರಾತ್ರಿ ಕೂಗಲಿಕ್ಕೆ ಬಂತು ನನಗೆ. ಆದರೆ ಈ ಇದಕ್ಕೆ ಈಗ ಒಂದು ಟೆನ್ ತೌಸಂಡ್ ಇರ್ಬೋದು, ಆಗ ನಾನು ಟೂ ತೌಸಂಡ್ ಕೊಟ್ಟದ್ದು. ಹಾಗೆ ಇಡೀ ಹುಡುಕಿ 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 ನನಗೆ ಕಣ್ಣೆಲ್ಲ ಮಂಜಾಯಿತು ಫ್ರೆಂಡ್ಸ್. ನನ್ನ ಮಗ ಸಹ ಹುಡುಕಿದ, ಅವನು ಸಹ ಬ ನನ್ನ ತಮ್ಮ ಹೇಳಿದ, ನನಗೆ ಸಿಕ್ಕಿದ್ರೆ ನಾನು ನಿನಗೆ ಕೊಡುವುದಿಲ್ಲ ಅಂತ ಹೇಳಿದ. ಆಯಿತು, ಯಾ ಸಿ ಅವನು ಸಹ ಹುಡುಕ್ಲಿಲ್ಲ. ಇವತ್ತು ನೋಡಿ, ದೇವರ ನಮ್ಮ ನಾವು ಒಳ್ಳೇದು ಮಾಡಿದರೆ ನಮಗೆ ದೇವರು ಒಳ್ಳೇದು ಮಾಡ್ತಾರಂತ ಇದರಿಂದಲೇ ಗೊತ್ತಾಗ್ತದೆ. ನಾನು ಯಾರಿಗೂ ಅನ್ಯಾಯ ಮಾಡಲಿಲ್ಲ, ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೇನೆ. ಅವರೇನಾದರೂ ಬಯಸಲಿ, ಅದು ನನಗೆ ಅವರು ಹತ್ತು ಶಾಪ ಹಾಕಿದರೆ ನನಗೆ ಒಂದಾದರೂ ಆಶೀರ್ವಾದ ಆಗ್ತದೆ. ಹಾಗೆ ನನ್ನ ಓಲೆ ನನಗೆ ಇವತ್ತು ಸಂಜೆ ಎಲ್ಲ ನನ್ನ ಅಂಗಳೆಲ್ಲ ಕ್ಲೀನ್ ಮಾಡಿ ಎಲ್ಲ ಬೆಂಕಿಗೆ ಎಲ್ಲ ಇದನ್ನು ಕಸವನ್ನೆಲ್ಲ ಗುಡಿಸಿ, ನನ್ನ ಮಗ ಹೇಳಿದ ಎಲ್ಲ ಕಸ ಗುಡಿಸಿ ಬೆಂಕಿ ಕೊಟ್ಟು ಒಮ್ಮೆ ಆನಂತರ ನೀರು ಹಾಕಿ ಅಂತ. ನಾನೆಲ್ಲ ಕಸ ಗುಡಿಸಿ ಬೆಂಕಿ ಹಾಕಿ ಆದ ನಂತರ ನನ್ನ ತಮ್ಮ ಬಂದ. ನಾನು ತಮ್ಮನ ಹತ್ರ ಹೇಳಿದೆ, ನಂದೊಂದು ಕಿವಿ ಓಲೆ ಹೋಯ್ತಲ್ಲ, ಅದಕ್ಕೆ ಅವನು ಹೇಳಿದ ತೆಗ್ದ ಬಾಯಿಗೆ ಸಿಗ್ಬಹುದು ಅಕ್ಕ ಅಂತ ಅಷ್ಟೇ ಹೇಳಿದ್ದು ಫ್ರೆಂಡ್ಸ್. ನೋಡುವಾಗ ಇದು ಸಣ್ಣದು, ನೋಡುವಾಗ ನಮ್ಮ ಅಂಗಳದಲ್ಲಿಯೇ ಸಿಕ್ಕಿದೆ. ನನಗೆ ತುಂಬ ಖುಷಿಯಾಯಿತು ನೋಡಿ. ನಾವು ಒಳ್ಳೇದು ಮಾಡಿದರೆ ನನಗೆ ಅದರಿಂದ ಕೆಟ್ಟದಾಗುವುದಿಲ್ಲ ಅಂತ ಇಲ್ಲಿ ಇಲ್ಲಿಂದಲೇ ಗೊತ್ತಾಗ್ತದೆ. ಅದಕ್ಕೆ ನಾನು ದೇವರ ಹತ್ರ ಹೋಗಿ ಪ್ರಾರ್ಥಿಸಿ ದೇವರಿಗೆ ಹೂವೆಲ್ಲ ಹಾಕಿ ಇವತ್ತು ಸಂಜೆ ಬಂದೆ ನಾನು.
ಹಾಗೆ ನಾಳೆ ಸಹ ದೇವರ ಹತ್ರ ಬೇಡಲಿಕ್ಕಿದೆ. ನನಗೆ ಸಣ್ಣದಾದರೂ ದೊಡ್ಡದಾದರೂ ನಾವು ತುಂಬ ಕಷ್ಟಪಟ್ಟು ಮಾಡಿದ ಇದು ಚಿನ್ನ. ಹಾಗೆ ನಾನು ಈ ಮೂರನ್ನು ಯಾವ ಕಷ್ಟವೂ ಸಹ ಇಷ್ಟು ಇಷ್ಟರವರೆಗೂ ಯೂಸ್ ಮಾಡಲಿಲ್ಲ. ಅದು ನನ್ನ ಕಿವಿಯಲ್ಲೇ ಇದೆ. ಹಾಗೆ ಓಕೆ, ನಮ್ಮದು ದುಕ್ಲ ಇದು ಫೋರ್ಕು ಆಗ್ತಾ ಇದೆ. ಜಾಸ್ತಿ ಬೆಂಕಿ ಬೇಡ, ಮೆಲಾನೆ ಉರಿಯಲಿ. ಇದು ನಮ್ಮದು ಹೊಸತ್ತು ಎಂತ ಗ- ಒಲೆ ಒಲೆ
ಒಳ್ಳೆ.
ಒಲೆ ಮೊದಲು ಅಲ್ಲಿ ಎದುರಲ್ಲಿ ಇತ್ತು. ಹಾಗೆ ಅದನ್ನು ತೆಗೆದು ಈಗ ಇಲ್ಲಿ ಮಾಡಿದೆ ಸೈಡಲ್ಲಿ. ಇಲ್ಲಿ ಕರೆಂಟ್ ಸಹ ಇದೆ ಒಂದು ಕಡೆಯಲ್ಲಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಿಗ್ಗೆ ಅಡುಗೆ ಆಗಬೇಕು, ಆನಂತರ ಚರ್ಚಿಗೆ ಹೊರಡಲಿಕ್ಕಿದೆ. ಹಾಗೆ ಬೆಳಿಗ್ಗೆ ಹೊತ್ತು ನಾನು ಬೇಗ ಎದ್ದೆ ಸ್ವಲ್ಪ, ಇಲ್ಲದ್ರೆ ಸ್ವಲ್ಪ ಲೇಟಾಗಿ ಏಳೋದು. ಹಾಗೆ ಬೆಳಿಗ್ಗೆದು ಚಹಾ ಇಲ್ಲಿ ಆಗ್ತಾಯಿದೆ. ಹಾಗೆ ಕಡಲೆ ನಾನು ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಫೋರ್ಕಾಗಿದೆ, ನಿನ್ನೆ ಆಗಿತ್ತು, ಇವತ್ತು ಸ್ವಲ್ಪ ಬಿಸಿ ಮಾಡಿ ಇಟ್ಟೆ. ಸಲಾಡ್ ಆಗಿದೆ, ಚಿಕನ್ ಗ್ರೇವಿ ಚಿಕನ್ ಗ್ರೇವಿ ಒಂದು ರಸಮ್, ಕಡಲೆ. ಇಷ್ಟಾಗಿ ಇನ್ನು ಚರ್ಚಿಗೆ ಹೊರಡೋದು. ಅನ್ನ ಹೊರಗಡೆ ಬೈತಾ ಇದೆ, ಅದಕ್ಕೆ ಅನ್ನವನ್ನು ಹೊರಗಡೆ ಇಟ್ಟಿದ್ದೇನೆ. ಅಂದರೆ ಸ್ವಲ್ಪ ಜಾಸ್ತಿ ಅನ್ನ ಮಾಡಲಿಕ್ಕಿದೆ ಅಲ್ಲ, ನಮಗೆ ಅದರ ಒಳಗಡೆ ಆಗ್ತದೆ. ಹಾಗೆ ಹಾಗೆ ಅಮ್ಮ ಇದ್ದಾರೆ. ಅಮ್ಮ ಸ್ವಲ್ಪ ಬೆಂದ ನಂತರ ಮತ್ತೆ ಅದನ್ನು ಎಂತ ಸೋಸ್ಲಿಕ್ಕಿದೆ ಅಲ್ಲ, ಮತ್ತೆ ನೋಡುವ ಚರ್ಚಿಗೆ ಹೋಗಿ ಬಂದ ನಂತರ. ನಾನು ಹೊರಡಿದ್ದೆ ಚಿಕ್ಕ ಚರ್ಚಿಗೆ ಹೊರಡೋದು, ಇನ್ನು ಪೂಜೆ ಸ್ಟಾರ್ಟ್ ಆಗಿದೆ. ಓಕೆ, ಬಾ ಹೋಗುವ. ನಾವು ಚರ್ಚಿಗೆ ಹೋಗಿ ಬಂದೆವು. ಏನಿಲ್ಲ ಇವತ್ತು ಚರ್ಚಲ್ಲಿ, ಅಷ್ಟು ಸಂತೆ ಸಹ ಇಲ್ಲ, ಸ್ವಲ್ಪ ಇತ್ತು. ಸ್ವಲ್ಪ ತಿರುಗಿದೆವು, ಒಂದು ಐಸ್ ಕ್ರೀಮ್ ತಿಂದೆವು, ಬಂದೆವು. ಈಗ ಮನೆಯಲ್ಲಿ ಊಟ ಮಾಡಿದ್ದದು ಊಟ ಮಾಡಲಿಕ್ಕಿದೆ ಅಲ್ಲ, ಹಾಗೆ. ಹೌದಿತ್ತ
Hacha.
ಏನಾರು ದುರ್ಗಿ
Huh?
ತನಿಗಾಲೆ ತಕ ಕುಯ್ಯ ಕುಯ್ಯ.
Night.
Beer bottle.
Hey, ನಾನು
Ready.
Damar. Damar.
ಬೇರೆ ಇಟ್ಲೆ ಮಾರ್ಲ ವಡ್ನ ಅಣ್ಣ ಇಟ್ಲೆ ಇಟ್ಲೆ.
ಮಿಯಾ ಚಿಕ್ಕಿನೇ ಉಂಡುಟು ಮುನ್ನ ಮಾತಲ್ಲ ಒಂಟೆ.
ಆ
ನಾವೀಗ ಬೀಚ್ ಉತ್ಸವ ಬೀಚ್ ಉತ್ಸವಕ್ಕೆ ಹೋಗ್ತಾ ಇದ್ದೇವೆ. ನಮ್ಮನ್ನು ಎರಡು ಸಲ ಪೊಲೀಸ್ ಬಿಡ್ಲಿಲ್ಲ. ಉಚ್ಚಿಲಕ್ಕೆ ಹೋದೆವು, ಚಪ್ಪಲ್ ಕೈಯಲ್ಲಿ ಉಚ್ಚಿಲಕ್ಕೆ ಹೋದೆವು, ಅಲ್ಲಿಂದ ವಾಪಸ್ ಕಳಿಸಿದ್ರು. ವಾಪಸ್ ಸೋಮೇಶ್ವರ ಬಂದು ಅಲ್ಲಿಂದ ವಾಪಸ್ ಕಳಿಸಿದೆವು. ಆ ಆನಂತರ ಪೊಲೀಸ್ ಹೇಳಿದ್ರು ಮನೆಗೆ ಅಂತ ಹೇಳುವಾಗ ಸುಳ್ಳು ಹೇಳಿ ಸಹ ಯಾವಾಗ ಬಿಡ್ಲಿಲ್ಲ ನಮ್ಗೆ. ಹಾಗೆ ಈಗ ಸೋಮೇಶ್ವರದಲ್ಲಿ ನಮ್ಮ ಗಾಡಿ ಇಟ್ಟು ನಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮಗೆ ನಟರಾಜ ನಡ್ಕೊಂಡು ಹೋಗ್ಲಿಕ್ಕೆ.
Mobile mobile full mobile full mobile ಜಾಯಡಿ.
ಬೂರ್ನಿ ಬೂರ್ನಿ.
ಇವತ್ತಿನ ಕಾರ್ಯಕ್ರಮ ಬಗ್ಗೆ ಏನಾದರೂ ತಿಳಿಸ್ಲಿಕ್ಕಿದೆ ಖಂಡಿತವಾಗ್ಲು.
Come on, everybody, keep moving. ಅಲ್ಲಿ ಯಾರೆಲ್ಲ ನಿಂತಿದ್ದೀರಾ, ದಯವಿಟ್ಟು ನಿಮ್ಮ ಮೊಬೈಲ್ ಫೋನ್ ಇದು ಟಾರ್ಚ್ ಆನ್ ಮಾಡಬೇಕು. Come on, everybody, this side. ಆ ಕಾರ್ನರ್ ಅಲ್ಲಿ middle. Let us well, everyone on the torch.
Basheer M Mundoli Mundoli ಇವರ ನಂಬರ್ ಎಲ್ಲ ಇಲ್ಲೇ ಇದೆ, ಸೊ ನೋಟ್ ಮಾಡಬಹುದು. Yes, and on behalf of City Gold ಯಾರಾದರೂ ಒಂದು ಎರಡು.
ನಾವಿಲ್ಲಿ ಬೋಳಾರ ಹತ್ತಿರ ಬಂದಿದ್ದೇವೆ. ಇಲ್ಲಿ ಅಂದ್ರೆ ಇದು ಪ್ರವಾಸಿಧಾಮ ಅಲ್ಲ, ಇದು ಬೀಚ್ ಎಲ್ಲ ನದಿ ಇದೆ ಹತ್ತಿರ, ಕೊರಗಜ್ಜ ಗುಡಿ ಇದೆ. ಹಾಗೆ ಇಲ್ಲಿ ಎಲ್ಲ ಏನು ಮಾಡ್ಲಿಕ್ಕಿಲ್ಲ, ನಾವು ಜಸ್ಟ್ ಒಂದು ವಿಸಿಟ್ ಮಾಡಿ ಹೋಗುವ ಅಂತ ಬಂದದ್ದು. ಜಸ್ಟ್ ವಾತಾವರಣ ಒಳ್ಳೆದಿದೆ, ಗಾಳಿ, ಮೀನೆಲ್ಲ ಹತ್ತಿರ ಹತ್ತಿರವೇ ಕಾಣ್ತದೆ ನದಿದು. ನೋಡಿ, ಹತ್ತಿರ ಹತ್ತಿರ ಬರ್ತದೆ. ಸಣ್ಣ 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 ಮರಿ ಮೀನು, ದೊಡ್ಡ ಮೀನು, ಅದ ಮೀನು ಎಲ್ಲ ಇದೆ. ಖುಷಿ ಆಯ್ತು.
ನೋಡಿ, ನಂದು ಚಿನ್ನ ಬಿಸಿಡೋಗಿದೆ ಅಂತ ಹೇಳಿದೆ ಅಲ್ಲ, ಸಿಕ್ಕಿದ್ದು ನೋಡಿ. ಇದು ಇದರ ಇದು ಲಾಸ್ಟಿಗೆ ನನಗೆ ಸಿಕ್ಕಿದ್ದು. ಅದರ ಥ್ರೆಡ್ ಉಂಟಲ್ಲ, ಇದರೊಳಗಡೆ ಹೀಗೆ ಆಗಿದೆ ನೋಡಿ. ಅದು ಅಲ್ಲಿಂದಲೇ ತುಂಡಾಗಿ ಬಿದ್ದಿದೆ ನೋಡಿ. ಓಕೆ, ಇದು ಸಿಕ್ಕಿದೆ. ಇದು ನನ್ನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲನ್ನು ಇಷ್ಟವರೆಗೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Okay friends, bye bye.